ಪುಟ್ಟಸ್ವಾಮಯ್ಯವರನ್ನು ಒಂದು ರೀತಿಯ ಆಡುಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲೇನೇ ನಾವು ಗುರುತಿಸ್ಬೋದು. ಸಾಹಿತ್ಯ, ಪ್ರಕಾಶನ, ರಂಗಭೂಮಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಾಟಕವನ್ನು ಬರೆದಿದ್ದಾರೆ, ನಿರ್ದೇಶಿಸಿದ್ದಾರೆ, ನಿರ್ಮಾಪಕರಾಗಿದ್ದಾರೆ. ಇವರ ಸಿದ್ಧಲಿಂಗೇಶ್ವರ ಸಿದ್ಧಲಿಂಗ ಸಂಸ್ಥೆಯ ಬಗ್ಗೆ ಒಂದು ಒಂದು ಚಿತ್ರವನ್ನು ತೆಗೆದಿದ್ದಾರೆ. ಎಲ್ರಿಗೂ ನಮಸ್ಕಾರ. ಬಹಳ ಒಂದು ಸುಂದರವಾದ, ಸರಳವಾದ, ಆತ್ಮೀಯವಾದ ಒಂದು ಕೌಟುಂಬಿಕ ರೀತಿಯ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಮೊದಲನೇದಾಗಿ ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರಿಗೆ ಎಪ್ಪತ್ತೈದರ ಈ ಸಂಭ್ರಮದ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಡಸಾಲೆ ಅನ್ನೋ ಹೆಸರು ಇಡೀ ಕಾರ್ಯಕ್ರಮದಲ್ಲಿ ಮತ್ತೆ ಮತ್ತೆ ಕೇಳಿ ಬರ್ತಾ ಇತ್ತು. ಪುಟ್ಟಸ್ವಾಮಯ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಡಸಾಲೆ ಯಾಕೆ ಮುಖ್ಯ ಅನ್ನೋದಂದರೆ, ಅವರು ಬೆಳೆದ ಮತ್ತು ಅವರನ್ನು ರೂಪಿಸಿದಂತಹ ಊರು, ಪಕ್ಕದ ಊರು ಹುಲಿಯೂರು ದುರ್ಗ, ಇವೆಲ್ಲವೂ ಕೂಡ ನಿಡಸಾಲೆ ಅವರನ್ನು ರೂಪಿಸಿದೆ ಅಂಥೇಳಿ ಈಗಾಗಲೇ ವೇದಿಕೆಯಲ್ಲಿರುವಂತಹ ನನ್ನ ಗುರುಗಳಾದಂತಹ ಹಂಪನ ಅವರನ್ನು ಒಳಗೊಂಡು ಎಲ್ಲ ಗಣ್ಯರು ಅವ್ರ ಬಗ್ಗೆ ಮಾತಾಡಿದ್ದಾರೆ. ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ. ನಿಡಸಾಲೆ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಸುಮಾರು ಎಂಬತ್ತಾರು ಎಂಬತ್ತಾರರಿಂದ ನಾಲ್ಕು ವರ್ಷಗಳ ಕಾಲ ನಿಡಸಾಲೆಯಲ್ಲಿ ನಾನು ಉಪನ್ಯಾಸಕಳಾಗಿ ಕೆಲಸ ಮಾಡಿದ್ದೆ. ಅಲ್ಲಿ ಪಕ್ಕದಲ್ಲಿರುವಂತಹ ಉಜ್ಜಿನಿ, ಹುಲಿಯೂರು ದುರ್ಗ ಇವೆಲ್ಲವೂ ಕೂಡ ಸಾಂಸ್ಕೃತಿಕವಾಗಿ ಬಹಳ ದೊಡ್ಡದಾದಂತಹ ಊರುಗಳು. ಇಂತಹ ನಿಡಸಾಲೆಯಲ್ಲಿ ಹುಟ್ಟಿದಂತಹ ಪುಟ್ಟಸ್ವಾಮಿಯವರಿಗೆ ಬಂಧು ಬಳಗ ಇವೆಲ್ಲವೂ ಜಾಸ್ತಿ. ಯಾಕೆ ಇವತ್ತು ನಿಡಸಾಲೆಯವರು ಬಹಳ ಮುಖ್ಯ ಆಗ್ತಾರೆ ಅಂದರೆ, ಪ್ರಕಾಶಕರ ಪ್ರಕಾಶಕರ ಸಂಘದಿಂದ ಅವರು ಅವರ ಒಂದು ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಂದ ಸಂಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಯಾರನ್ನು ನಾಯಕತ್ವ ಮಾಡಿಕೊಂಡು ಓಡಾಡಬೇಕು ಅನ್ನೋ ಸಂದರ್ಭದಲ್ಲಿ ಪುಟ್ಟಸ್ವಾಮಯ್ಯ ಅವರು ಅಂತಹ ನಾಯಕತ್ವವನ್ನು ವಹಿಸಿ ತಮ್ಮ ನಿಖರವಾದ ಮಾತುಗಳಲ್ಲಿ ಮಾತನಾಡುವಂಥವರು ಅನ್ನೋ ಕಾರಣಕ್ಕೆ ಬಹಳ ಮುಖ್ಯ ಆಗ್ತಾರೆ. ಪುಟ್ಟಸ್ವಾಮಯ್ಯವರನ್ನು ಒಂದು ರೀತಿಯ ಆಡುಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲೇನೇ ನಾವು ಗುರುತಿಸ್ಬೋದು. ಸಾಹಿತ್ಯ, ಪ್ರಕಾಶನ, ರಂಗಭೂಮಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಾಟಕವನ್ನು ಬರೆದಿದ್ದಾರೆ, ನಿರ್ದೇಶಿಸಿದ್ದಾರೆ, ನಿರ್ಮಾಪಕರಾಗಿದ್ದಾರೆ. ಇವರ ಸಿದ್ಧಲಿಂಗೇಶ್ವರ ಸಿದ್ಧಲಿಂಗ ಸಂಸ್ಥೆಯ ಬಗ್ಗೆ ಒಂದು ಒಂದು ಚಿತ್ರವನ್ನು ತೆಗೆದಿದ್ದಾರೆ. ಆ ಒಂದು ಚಿತ್ರದ ಆಯ್ಕೆಯ ಸಮಿತಿಯಲ್ಲಿ, ಸಬ್ಸಿಡಿ ಕಮಿಟಿಯಲ್ಲಿ ನಾವೆಲ್ಲ ಅವಾಗ ಮೆಂಬರ್ಸ್ ಆಗಿದ್ವಿ. ಆ ಒಂದು ಚಿತ್ರ ಎಷ್ಟು ಚೆನ್ನಾಗಿ ಸಮಾಜಕ್ಕೆ ಮೆಸೇಜ್ ಕೊಡುವಂತಹ ಚಿತ್ರ ಅಂದರೆ, ಗ್ರಾಮೀಣ ಪ್ರದೇಶಗಳಿಂದ ಓದೋದಕ್ಕೆ ಅನುಕೂಲ ಇಲ್ಲದೆ ಇರುವಂತಹ ಮಕ್ಕಳುಗಳಿಗೆ ಒಂದು ಅನುಕೂಲವನ್ನು ಕೊಡುವಂತಹ ಸಿದ್ಧಗಂಗಾ ಮಠವನ್ನು ಕುರಿತು ಮಾಡಿದಂತಹ ಒಂದು ಚಿತ್ರ ಆಗಿತ್ತು. ಸದಭಿರುಚಿಯ ಒಂದು ರೀತಿಯ ಆ ಸಂಸ್ಥೆಯ ಒಂದು ಮಹತ್ವವನ್ನು ಎತ್ತಿಡಿಯುವಂತಹ ಒಂದು ಸಂಸ್ಥೆಯಾಗಿತ್ತು. ಹೀಗೆ ಅವರು ಕ ಕತೆಗಳನ್ನು ಬರೆದಿದ್ದಾರೆ, ಕಾದಂಬರಿಗಳನ್ನು ಬರೆದಿದ್ದಾರೆ. ಈ ಥರದ ಹಲವಾರು ಹಿರಿಮೆಗಳಿದೆ, ಸಾಕಷ್ಟು ಒಳ್ಳೆಯ ಪ್ರಶಸ್ತಿಗಳು ಸಂದಿದೆ.
ನಾವೆಲ್ಲರೂ ಕೂಡ ಅವರಿಗೆ ಆ ಒಂದು ಅಭಿನಂದನಾ ಕಮಿಟಿಯಲ್ಲಿ ಸೇರಿ ಎಲ್ಲರೂ ಕೂಡ ತುಂಬ ಪ್ರೀತಿಯಿಂದ ಕೆಲಸ ಮಾಡಿದ್ದೀವಿ, ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ನಿಜ ಹೇಳೋದಾದರೆ ನಾನು ಅಷ್ಟು ಕೆಲಸ ಮಾಡಲಿಕ್ಕಾಗಲಿಲ್ಲ, ಆದರೆ ಫೋನ್ ಮುಖಾಂತರ ಒಂದಷ್ಟು ಮಾತಾಡಿದ್ದು ಉಂಟು. ಇಂತಹ ಎಲ್ಲರಿಗೂ ಬೇಕಾದಂತಹ ಕುಟುಂಬ ಜೀವಿಯಾದಂತಹ ಆತ್ಮೀಯರಾದಂತಹ ಪ್ರಕಾಶನೆ, ಪ್ರಕಟಣೆ, ಸಾಕ್ಷ್ಯಚಿತ್ರ ನಿರ್ಮಾಪಕ, ಈ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ರಿಗೂ ಬೇಕಾದಂಥವರು ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರು. ಅವ್ರಿಗೂ ಅವರ ಶ್ರೀಮತಿಯವ್ರಿಗೂ ಶುಭವನ್ನು ಕೋರ್ತಾ ಮುಂದೆ ಕೂಡ ಹೀಗೆ ನಾಯಕತ್ವವನ್ನು ವಹಿಸಿ ಸಕ್ರಿಯವಾಗಿ ಎಲ್ಲರಿಗೂ ಬೇಕಾದವರು ಹಾಗೆ ಕೆಲಸ ಮಾಡ್ತಿರಲಿ ಅಂಥೇಳಿ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.